2025ನೇ ಸಾಲಿನ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಅಡ್ಮಿಷನ್ ಓಪನ್ ಆಗಿದೆ. ಬನ್ನಿ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅರ್ಹತೆ, ಈ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಹತೆ ಏನಿರಬೇಕು, ಬೇಕಾದ ದಾಖಲಾತಿಗಳೇನು, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಎಷ್ಟನೇ ತರಗತಿಯವರು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ. ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಅಂತ ಈ ಎಕ್ಸಾಮ್ ನಡೀತೈತಿ. ಇವಾಗ ಪ್ರೆಸೆಂಟ್ ಐದನೇ ತರಗತಿ ಓದ್ತಿರ್ಬೇಕು ವಿದ್ಯಾರ್ಥಿ, ಅವರು ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಲು ಸಾಧ್ಯ. ಸರ್ಕಾರದ ಆದೇಶ. ಇದು ನೋಟಿಫಿಕೇಷನ್ ಬಂದುಬಿಟ್ಟು 10-1-2025. ಇವಾಗ 2 ದಿನದ ಹಿಂದೆ ನೋಟಿಫಿಕೇಷನ್ ಆಗಿದೆ. ಅರ್ಜಿ ಬಂದುಬಿಟ್ಟು 11-1-2025 ಅರ್ಜಿ ಪ್ರಾರಂಭವಾಗಿದ್ದು ಮತ್ತು ಕೊನೆಯ ದಿನಾಂಕ 25-1-2025. ಅಲ್ಲಿ ತನಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. 2025-26ನೇ ಸಾಲಿಗೆ ಸಂಬಂಧಿಸಿದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಆರನೇ ತರಗತಿಯ ಪ್ರವೇಶಕ್ಕೆ ಅಗತ್ಯವಾದ ಪ್ರವೇಶ ಪರೀಕ್ಷೆ ಮತ್ತು ಆನ್ಲೈನ್ ಕೌನ್ಸಿಲಿಂಗನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ವತಿಯಿಂದ ನಡೆಸಲಾಗುವುದು. ಅಂದರೆ ಈ ಎಕ್ಸಾಮ್ನ ಕೆಎ ಅವರು ನಡೆಸ್ತಾರೆ. ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಪೋಷಕರು ತಮ್ಮ ಮಕ್ಕಳನ್ನು ಆರನೇ ತರಗತಿಗೆ ವಸತಿ ಶಾಲೆಗಳಿಗೆ ದಾಖಲಿಸಲು ಈ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇವಾಗ ಆಗಲಿಕ್ಕೆ ಹೇಳಿ ನಿಮ್ಗೆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್, ಯಾವಾಗ ಎಂಡ್ ಅಂತಂದು. ಈ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು. ಬಟ್ ಎಲ್ಲಿ ಸಲ್ಲಿಸಬೇಕು ಅಂತಂದ್ರೆ ಹೊರಗಡೆ ಎಲ್ಲೂ ಸಲ್ಲಿಸೋಕೆ ಬರೋಂಗಿಲ್ಲ. ನಿಮ್ಮ ಹತ್ತಿರದ ಮೊರಾರ್ಜಿ ಶಾಲೆಗಳಲ್ಲಿ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸಿದ ನಂತರ, ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ 15-2-2025ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರವೇಶ ಪರೀಕ್ಷೆ ನಡೆಸಲಿದೆ. ಅಂದ್ರೆ 15 ತಾರೀಕು, ಫೆಬ್ರವರಿ 15 ತಾರೀಕಿಗೆ ನಿಮ್ಮದು ಇದ್ರದ್ದು ಎಕ್ಸಾಮ್ ಇರುತ್ತೆ. ಇನ್ನು ಯಾವ ಜಾತಿಯವರು ಯಾವ ವರ್ಗಕ್ಕೆ ಎಷ್ಟೆಷ್ಟು ಇನ್ಕಮ್, ನಿಮ್ಮದು ವಾರ್ಷಿಕ ಆದಾಯ ಎಷ್ಟಿರ್ಬೇಕು, ಎಷ್ಟು ಮೀರಿರಬಾರ್ದು ಅನ್ನೋದನ್ನು ನೋಡೋಣ ಈಗ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವ್ರಿಗೆ 2,50,000ದ ಒಳಗಡೆ ಇರ್ಬೇಕು ನಿಮ್ಮ ಆದಾಯ ವಾರ್ಷಿಕ. ಒಳ್ಳೆ ಹಿಂದುಳಿದ ವರ್ಗಗಳಿಗೆ 2,50,000 ಇರ್ಬೇಕು. ಮತ್ತು ಹಿಂದುಳಿದ ವರ್ಗ 2A, 2B, 3A ಮತ್ತು 3B ಅವ್ರಿಗೆ 1 ಲಕ್ಷದ ಒಳಗಡೆನೇ ಇರ್ಬೇಕು. ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಇವಾಗ ಹೇಳಿದ ಹಾಗೆ ನೀವು ಅರ್ಜಿಯನ್ನು ನಿಮ್ಮ ಹತ್ತಿರದ ವಸತಿ ಶಾಲೆಗಳಲ್ಲಿ ಮಾತ್ರ ಸಲ್ಲಿಸಬೇಕು. ಹೊಳ್ಳಿ ಇದ್ರದ್ದು ಅಡ್ಮಿಟ್ ಕಾರ್ಡ್ ಯಾವಾಗ ಓಪನ್ ಆಗುತ್ತಪ್ಪ ಅಂತಂದ್ರೆ 6-2-2025ಕ್ಕೆ ನಿಮ್ದು ಅಡ್ಮಿಟ್ ಕಾರ್ಡ್ ಓಪನ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಸೂಚನೆ ಏನಂತಂದರೆ, ಅಭ್ಯರ್ಥಿಗಳು ಈಗಾಗಲೇ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಾಲೆಯಿಂದ SATS ಸಂಖ್ಯೆ, ಇತ್ತೀಚಿನ ಭಾವಚಿತ್ರ ಮತ್ತು ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ಮೂಲ ದಾಖಲೆಗಳನ್ನು ಅಥವಾ ಜೆರಾಕ್ಸ್ ಪ್ರತಿಗಳನ್ನು ತೆಗೆದುಕೊಂಡು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ತೆಗೆದುಕೊಂಡು ನೀವು ಹೋಗ್ಬೇಕಲ್ಲಿ ಶಾಲೆಗೆ. ಮತ್ತು ಪ್ರವೇಶ ಪರೀಕ್ಷೆ ಯಾವಾಗ ಅಂತಂದರೆ, ನೀವು ಆಗಲಿಕ್ಕೆ ಹೇಳಿ ನಾನು, 15-2-2025ಕ್ಕೆ ಎಕ್ಸಾಮ್ ಇರುತ್ತೆ, ಶನಿವಾರ. ಅದು ಸಮಯ ಯಾವಾಗ ಅಂದ್ರೆ ಮಧ್ಯಾಹ್ನ 2:30ರಿಂದ ಸಾಯಂಕಾಲ 4:30ರವರೆಗೆ ಎಕ್ಸಾಮ್ ಇರ್ತವೆ. ಟೋಟಲ್ 100 ಮಾರ್ಕ್ಸಿಂದ ಎಕ್ಸಾಮ್ ಇರ್ತದೆ.
ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಕೆಳಗಡೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.